ಕರ್ನಾಟಕ ರಾಜ್ಯದ ಸಮಸ್ತ ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಶರಣಯ್ಯ ಭಂಡಾರಿ ಮಠ್. ಕಳೆದ 10 ವರ್ಷಗಳಿಂದ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನಾನು ಉಪನ್ಯಾಸಕನಾಗಿ ಸೇವೆ ಸಲ್ಲಿಸ್ತಾ ಇದ್ದು, ದೇಶದ ಅತಿದೊಡ್ಡ ಆನ್ಲೈನ್ ಸಂಸ್ಥೆಯಾಗಿರುವ ಅನ್ ಅಕಾಡೆಮಿಯಲ್ಲಿ ಕಳೆದ 4 ವರ್ಷಗಳಿಂದ ಲೆಜೆಂಡ್ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸಿ, ಸ್ನೇಹಿತರೆ, ತಮ್ಮೆಲ್ಲರಿಗೂ ಒಂದು ವಿಶೇಷವಾಗಿರುವಂತಹ ಸುವರ್ಣಾವಕಾಶ ಮತ್ತು ಸೂಚನೆ. ಉತ್ತರ ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಎನ್ನುವಂಥ ಉದ್ದೇಶಕ್ಕಾಗಿ ವಿಜಯಪುರದಲ್ಲಿ ಅವಂತಿ ಕ್ಲಾಸಸ್ ಅನ್ನು ಆರಂಭ ಮಾಡಿದ್ದು, ಈ ಅವಂತಿ ಕ್ಲಾಸಿನಲ್ಲಿ ತಮ್ಮೆಲ್ಲರಿಗೆ ಇವತ್ತೇನು ಕರ್ನಾಟಕ ಸರ್ಕಾರದಿಂದ ನಡೆಸುವಂತ ಉಚಿತ ಈ ಒಂದು ತರಬೇತಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಹಾಗೂ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ನಿಮಗೆ ಒಂದು ಏನು ಪರೀಕ್ಷೆಯನ್ನು ನಡೆಸಿ ಅದರಲ್ಲಿ ಅತ್ಯುತ್ತಮ ರ್ಯಾಂಕ್ ಅನ್ನು ಗಳಿಸಿದಂತ ವಿದ್ಯಾರ್ಥಿಗಳಿಗೆ ಸಂಸ್ಥೆಗಳನ್ನು ಆಯ್ಕೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ತಾವೆಲ್ಲರೂ ನನ್ನ ನೇತೃತ್ವದಲ್ಲಿ ಅವಂತಿ ಕ್ಲಾಸಸ್ಗೆ ತಾವು ಆಗಮಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ನಿಮಗೆ ಗುಣಮಟ್ಟದ ಒಂದು ವಿಶೇಷವಾದಂತ ಅಂದ್ರೆ RRB ಆಗಿರಬಹುದು, SSC ಆಗಿರಬಹುದು, ಬ್ಯಾಂಕಿಂಗ್ ಆಗಿರಬಹುದು, ಗ್ರೂಪ್ ಸಿ ಆಗಿರಬಹುದು, KS ಆಗಿರಬಹುದು, ಹೀಗೆ 10 ಹಲವಾರು ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಧಾರವಾಡ, ವಿಜಯಪುರ ಹಾಗೂ ಈ ಒಂದು ಬೆಂಗಳೂರಿನ ಗುಣಮಟ್ಟದ ಉಪನ್ಯಾಸಕರಿಂದ ನಿಮಗೆ ಪಾಠ ಬೋಧನೆಯನ್ನು ಮಾಡಿಸಲಾಗ್ತದೆ. ಅದರ ಜೊತೆಯಲ್ಲಿ ನಾನು ಕೂಡ ನಿಮಗೊಂದು 2-3 ಸಬ್ಜೆಕ್ಟ್ಗಳನ್ನು ಟೀಚ್ ಮಾಡುವಂತ ಪ್ರಯತ್ನವನ್ನು ಮಾಡ್ತೀನಿ. ಮತ್ತೆ ಇನ್ನೊಂದು ವಿಶೇಷ ಏನು ಅಂತಂದ್ರೆ, ನಮ್ಮಲ್ಲಿ ಗುಣಮಟ್ಟದ ತರಬೇತಿ ಕ್ಲಾಸ್ಗಳು ಚೆನ್ನಾಗಿದ್ದಾವೆ. ಹೈಟೆಕ್ನ ಬೋರ್ಡ್ಗಳನ್ನು ಯೂಸ್ ಮಾಡಿಕೊಂಡು, ಆಮೇಲೆ ಅಟ್ಲಾಸ್ಗಳನ್ನು ಯೂಸ್ ಮಾಡಿಕೊಂಡು ನಿಮಗೆ ಗುಣಮಟ್ಟದ ಲೈಬ್ರರಿ ಇದೆ ಮತ್ತು ಹೈಟೆಕ್ ನಮ್ಮಲ್ಲಿ PG ವ್ಯವಸ್ಥೆ ಇದೆ ನಿಮಗೆ. ಮತ್ತು ಲೈಬ್ರರಿ ವ್ಯವಸ್ಥೆ ಜೊತೆಯಲ್ಲಿ ಗುಣಮಟ್ಟದ ಪುಸ್ತಕಗಳನ್ನು ಉಚಿತವಾಗಿ ನೀಡುವುದರ ಮೂಲಕ ಬಂದಂತ ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸುವಂತ ಪ್ರಯತ್ನವನ್ನ ಮಾಡ್ತೀನಿ ಅನ್ನುವಂತ ಮಾತನ್ನು ಹೇಳಿ, ದಯವಿಟ್ಟು ನಮ್ಮ ಸಂಸ್ಥೆ ಅವಂತಿ ಕ್ಲಾಸಸ್ ಆಯ್ಕೆ ಮಾಡಿಕೊಳ್ಳಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ನಮಸ್ಕಾರ.